ನಿಮ್ಮಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸರ್ ನಾನು ಕಲಿಬೇಕು ಕರ್ಣ ಚಿಕಿತ್ಸೆ ಅಂದ್ರೆ ಸೆಪ್ಟೆಂಬರ್ 20ಕ್ಕೆ ನೀವು ಜಾಯಿನ್ ಆಗ್ಬೋದು. ಇವಾಗ ಜಾಯಿನ್ ಆದ್ರೆ ನಿಮ್ಗೆ ನಾಳೆ ನಾಡಿದ್ರಲ್ಲೇ ನಿಮ್ಗೆ ಬುಕ್ ಸಿಕ್ಬಿಡುತ್ತೆ. ಅದ್ಭುತವಾಗಿ ಬಂದಿದೆ. ಟೋಟಲ್ ಆಗಿ 250 260 ಪೇಜ್ ಇದೆ ಬುಕ್. ನಮ್ಮ ಆರಿಕ್ಯುಲರ್ ಕಾನ್ಸೆಪ್ಟ್ ಮತ್ತೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಎರಡೂ ಕಾನ್ಸೆಪ್ಟ್ ನ ಮರ್ಜ್ ಮಾಡಿ ಬರ್ದಿರೋದು. ಪ್ರತಿ ಒಂದು ಪಾಯಿಂಟ್ ನ ಇನ್ ಡೀಟೇಲ್ ಆಗಿ ಕವರ್ ಮಾಡಿದೀವಿ. ಕಲರ್ ಬುಕ್ ಅಲ್ಲಿ ಬರುತ್ತೆ. ಈ ಒಂದು ಬುಕ್ ನಿಮ್ ಮನೇಲಿ ಇದ್ರೆ ಬೇರೆ ಬೇರೆ ತರ ಕಾಯಿಲೆಗಳಿಗೂ ನೀವು ಟ್ರೀಟ್ ಮಾಡ್ಬೋದು. ಬಟ್ ಅದನ್ನ ಪ್ರಾಕ್ಟಿಕಲ್ ಆಗಿ ಬಳಸೋದ್ ಹೇಗೆ, ಯಾವ ಪಾಯಿಂಟ್ ಯಾವಾಗ ಕೊಡ್ಬೇಕು, ಕೊಟ್ಟಾಗ ಏನಾಗತ್ತೆ, ಅದೆಲ್ಲದನ್ನ ನಾವು ಈ ಒಂದು ವಾರದ ಕ್ಲಾಸ್ ಏನಿರುತ್ತೆ ಈ ಕ್ಲಾಸ್ ಅಲ್ಲಿ ಕವರ್ ಮಾಡ್ತೀವಿ. ಇದು ನಿಮ್ಗೆ ಕನ್ನಡದಲ್ಲೂ ಇದೆ, ಇಂಗ್ಲಿಷ್ ಅಲ್ಲಿ ಇದೆ. ನಿಮ್ಗೆ ಯಾವ್ದು ಬೇಕಾದ್ ತಗೋಬಹುದು. ಆರೋಗ್ಯಕ್ಕಾಗಿ ಕರ್ಣ ಚಿಕಿತ್ಸೆ ಅಂತೇಳಿ. ಸೊ ಟೋಟಲ್ ಆಗಿ ಸುಮಾರು ಪ್ರೋಟೋಕಾಲ್ಸ್ ಇದ್ರಲ್ಲಿ ಮಾಡ್ತೀವಿ. ಅಂಡ್ ಈ ತರ you can see this image. So 108 points ಈ ಒಂದು ವಾರದ ಕ್ಲಾಸ್ ಅಲ್ಲಿ ಕವರ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಯಾವ ತರ ಪ್ರೋಟೋಕಾಲ್ಸ್ ಮಾಡೋದಂತಾನು ಹೇಳ್ಕೊಡ್ತೀವಿ. ನೋಡಿ, ಸುಮಾರು ಪ್ರೋಟೋಕಾಲ್ಸ್ ಈ ಬುಕ್ ಅಲ್ಲಿ ಹೇಳಿದೀವಿ. ನೀವು ನಿಮ್ಮ ಕಾಯಿಲೆ ಬೇರೆಯವ್ರಿಗೆ ಯಾರಿಗಾದ್ರೂ ಪಾಯಿಂಟ್ಸ್ ಕೊಡ್ಬೇಕು ಅಂತಂದ್ರೆ ಅವರ ಕಾಯಿಲೆ, ಅವರ ಸಿಂಪ್ಟಮ್ಸ್, ಅವರ ಬ್ಲಡ್ ರಿಪೋರ್ಟ್ ಮೇಲೆ ನಿಮ್ಮ ಟ್ರೀಟ್ಮೆಂಟ್ ಯಾವ ತರ ಚೇಂಜ್ ಮಾಡ್ಬೇಕಂತಾನು ಹೇಳ್ತೀವಿ. ಇದ್ರ ಜೊತೆಗೆ ನಿಮ್ಗೆ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದು ಪ್ಯಾಕೆಟ್ 10 ಶೀಟ್ ಇರುತ್ತೆ. ಇದು ಮತ್ತೆ ಒಂದು ಜಿಮ್ಮಿ ಮತ್ತೆ ಒಂದು ಬುಕ್. ಸೊ ಇದೆಲ್ಲದು ಸೇರ್ಸಿದ್ರೇನೆ ನಿಮ್ಗೆ ಹೆಚ್ಚು ಕಡಿಮೆ 2000ಕ್ಕೆ ಬರುತ್ತೆ. ಇದನ್ನ ನಿಮ್ಮ ಆರಿಕ್ಯುಲರ್ ಥೆರಪಿ ಕ್ಲಾಸ್, ಕರ್ಣ ಚಿಕಿತ್ಸೆ ಕ್ಲಾಸ್ ಅಟೆಂಡ್ ಆದಾಗ 2499 ರೂಪಾಯಿ. ನೀವು ಇಂಡಿವಿಜುವಲ್ ಆಗಿ ಪರ್ಚೇಸ್ ಮಾಡಕ್ ಹೋದ್ರೆ ನಿಮ್ಗೆ ಎಲ್ಲಾವ್ದು ಸೇರಿ 1800 2000ಕ್ಕೆ ಹತ್ರ ಬಂದ್ಬಿಡುತ್ತೆ. ಕೋರ್ಸ್ ಜಾಯಿನ್ ಆದಾಗ ಕೋರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ಕೊಡ್ತೀವಿ, ಪ್ಲಸ್ ರೆಕಾರ್ಡಿಂಗ್ಸ್ ಕೊಡ್ತೀವಿ ಒಂದ್ ತಿಂಗಳುಗಳ ಕಾಲ. ಈ ದಸರಾಯಿಂದ ದೀಪಾವಳಿ ತನಕನು ರೆಕಾರ್ಡಿಂಗ್ ಅವೈಲೇಬಲ್ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ auricular therapy is wonderful works for chronic diseases. DVT ಇರಬೇಕು, ಡೀಪ್ ವೈನ್ ಥ್ರೋಂಬೋಸಿಸ್ ಇರ್ಬೋದು, ಸಯಾಟಿಕಾ ಇರ್ಬೋದು, ಮತ್ತೆ ನಿಮ್ಗೆ ಬ್ಲಡ್ ಶುಗರ್ ಕಡಿಮೆ ಮಾಡೋದಕ್ಕೆ ಇಮ್ಮಿಡಿಯೇಟ್ ಆಗಿ BP low ಆಗಿದೆ ಅದನ್ನ ರೈಸ್ ಮಾಡ್ಬೇಕು, ಇಲ್ಲ ಹೈ BP ಆಗಿದೆ ಅದನ್ನ ಕಡಿಮೆ ಮಾಡ್ಬೇಕು. ಸೊ ಕಲರ್ ಥೆರಪಿಗಿಂತನೂ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಸೊ ಇದು internationally approved therapy. Even Europe countries ಅಲ್ಲಿ, ಚೈನಾ, US ಅಲ್ಲಿ ಎಲ್ಲಾ ಕಡೆ ಈ ಆರಿಕ್ಯುಲರ್ ಥೆರಪಿನ ಪ್ರಾಕ್ಟೀಸ್ ಮಾಡ್ತಾರೆ. ಫಸ್ಟ್ ಟೈಮ್ ಅದು ಕನ್ನಡದಲ್ಲಿ. ಸೊ ಕನ್ನಡದ ಜನತೆಗೆ ಕನ್ನಡದಲ್ಲಿ ಅವೈಲೇಬಲ್ ಇದೆ. I wish you welcome. So ಇನ್ನೂ ಒಂದು ವಾರಗಳ ಕಾಲ ಟೈಮ್ ಇದೆ, ಜಾಯಿನ್ ಆಗಿ ಈ ಕರ್ಣ ಚಿಕಿತ್ಸೆ ಕಾರ್ಯಕ್ರಮಕ್ಕೆ.